ನಮಸ್ಕಾರ ಸ್ನೇಹಿತರೆ, ಅನ್ನಭಾಗ್ಯ ಯೋಜನೆಯಲ್ಲಿ ಎರಡು ತಿಂಗಳ ಹಣ ಆದರೂ ನಿಮ್ಮ ಖಾತೆಗಳಿಗೆ ಬರ್ತಾ ಇದೆ. ಸರ್, ಈಗಾಗಲೇ ಅಕ್ಕಿಯನ್ನ ಕೊಡ್ತಾ ಇದ್ರಿ, ಆದ್ರೆ ಹಣ ಯಾಕೆ ಕೊಡ್ತಾ ಇದ್ರಿ, ಮತ್ತೆ ಚೇಂಜ್ ಆಯ್ತಾ ಅಂತ ನೀವು ಕೇಳ್ಬೋದು. ಇಲ್ಲ ವೀಕ್ಷಕರೇ, ಅಕ್ಕಿನೇ ನಿಮಗೆ ಏಪ್ರಿಲ್ ತಿಂಗಳು ಹಿಡ್ಕೊಂಡು ಮತ್ತೆ ಅಕ್ಕಿನೇ ನಿಮಗೆ ಸಿಗ್ತಾ ಇರುತ್ತೆ ಹತ್ತು ಕೆ ಜಿ. ಆದ್ರೆ ನಿಮಗೆ ಹಿಂದಿನ ಕಂತುಗಳಲ್ಲಿ ಬರದೆ ಬರದೇ ಇರುವಂತಹ ಹಣ ಈಗ ಜಮಾ ಆಗ್ತಕ್ಕಂಥದ್ದು. ಅಂದ್ರೆ ಡಿಸೆಂಬರ್ ತಿಂಗಳಲ್ಲಿ ಅಕ್ಕಿನೂ ಕೊಟ್ಟಿರ್ಲಿಲ್ಲ, ಈ ಕಡೆ ಹಣನೂ ಜಮಾ ಮಾಡಿರ್ಲಿಲ್ಲ. ಐದು ಕೆ ಜಿ ಅಕ್ಕಿ ಕೇವಲ ಮಾತ್ರ ಕೊಟ್ಟಿದ್ರು. ಅದರ ಬದಲಾಗಿ ಈ ಒಂದು ಐದು ಕೆ ಜಿ ಅಕ್ಕಿನೂ ಕೊಟ್ಟಿರ್ಲಿಲ್ಲ, ಮತ್ತೆ ಉಳಿದಂತಹ ಹಣ ಕೂಡ ಕೊಟ್ಟಿರ್ಲಿಲ್ಲ. ಹೀಗಾಗಿ ಅವಾಗ ಅಮೌಂಟ್ ಅನ್ನ ಕೊಡ್ತಾ ಇದ್ರು, ಅದನ್ನ ಅಮೌಂಟ್ ಸರಿಯಾಗಿ ಹಾಕಿರ್ಲಿಲ್ಲ. ಹೀಗಾಗಿ ಈ ಒಂದು ಸಂದರ್ಭದಲ್ಲಿ ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣವನ್ನ ಹಾಕ್ತಾ ಇದ್ದಾರೆ. ಫೆಬ್ರವರಿ ತಿಂಗಳದು ಇದೇ ಮಾರ್ಚ್ನಲ್ಲಿ ಅಕ್ಕಿಯನ್ನ ಕೊಟ್ಟಿದ್ದಾರೆ, ಟೋಟಲಿ ಹದಿನೈದು ಕೆ ಜಿ ಅಕ್ಕಿಯನ್ನ. ನೆಕ್ಸ್ಟ್ ಈಗ ಏಪ್ರಿಲ್ ಇಟ್ಕೊಂಡು ಐದು ಕೆ ಜಿ ಕೇಂದ್ರ ಸರ್ಕಾರದಿಂದ, ಐದು ಕೆ ಜಿ ರಾಜ್ಯ ಸರ್ಕಾರದಿಂದ ಹತ್ತು ಕೆ ಜಿ ಅಕ್ಕಿಯನ್ನ ಟೋಟಲ್ ಆಗಿ ನಿಮಗೆ ನ್ಯಾಯಬೆಲೆ ಅಂಗಡಿಯಲ್ಲಿ ಕೊಡ್ತಾ ಬರ್ತಾರೆ. ಸದ್ಯಕ್ಕೆ ನಿಮಗೆ ಇನ್ನು ಈ ಒಂದು ಡಿಸೆಂಬರ್ ಜನವರಿ ತಿಂಗಳ ಹಣ ಯಾವ ಯಾವ ಜಿಲ್ಲೆಗಳಲ್ಲಿರ್ತಕ್ಕಂತಹ ಮಹಿಳೆಯರು ಪೆಂಡಿಂಗ್ ಉಳಿದಿದ್ದಾರೆ, ಯಾವ ಮಹಿಳೆಯರಿಗೆ ಹಣ ಬರ್ತಾ ಇದೆ, ಎಷ್ಟು ಹಣ ಬರ್ತಾ ಇದೆ, ಈ ಎಲ್ಲ ಮಾಹಿತಿಗಳನ್ನ ನಾವು ಒಂದೊಂದಾಗಿ ನೋಡ್ತಾ ಹೋಗೋಣ. ಆದಷ್ಟು ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ ಅನ್ನ ಕೊಡ್ತಾ ಇರ್ತೀವಿ. ಇನ್ನು ವೀಕ್ಷಕರೇ, ಯಾವ ನಿಮ್ಮ ಮನೆಯಲ್ಲಿ ಐದು ಜನ ಸದಸ್ಯರಿದ್ರೆ ಸೊ ನೂರ ಎಪ್ಪತ್ತು ರೂಪಾಯಿದಂತೆ ಐದು ಜನ ಜನರಿದ್ರೆ ಎಂಟುನೂರ ಐವತ್ತು ರೂಪಾಯಿ ಆಗತ್ತೆ ಒಂದು ತಿಂಗಳದು. ಟೋಟಲಿ ಎರಡು ತಿಂಗಳ ಹಣ ಒಂದು ಸಾವಿರದ ಏಳ್ನೂರು ರೂಪಾಯಿ ಆಗತ್ತೆ. ಒಂದು ವೇಳೆ ನಿಮ್ಮ ನಿಮ್ಮ ಮನೆಯಲ್ಲಿ ನಾಲ್ಕು ಜನ ಸದಸ್ಯರಿದ್ರೆ ಎಂಟುನೂರ ಸಾರಿ ಆರ್ನೂರ ಎಂಬತ್ತು ರೂಪಾಯಿ ಆಗತ್ತೆ. ಅದೇ ರೀತಿಯಾಗಿ ಎರಡು ತಿಂಗಳ ಹಣ ಒಂದು ಸಾವಿರದ ಮೂರ್ನೂರ ಅರವತ್ತು ರೂಪಾಯಿ ಹಣ ಆಗತ್ತೆ. ಓಕೆನಾ? ನಿಮ್ಮ ಒಂದು ಮನೆಯಲ್ಲಿರ್ತಕ್ಕಂತಹ ಸದಸ್ಯರ ಆಧಾರದ ಮೇಲೆ ನಿಮಗೆ ಹಣ ಜಮಾ ಆಗ್ತಕ್ಕಂಥದ್ದು. ಅದನ್ನ ನೀವು ಇಂಟು ಮಾಡ್ಕೊಂಡು ನೋಡ್ಕೊಳ್ಬೇಕಾಗತ್ತೆ, ಎಷ್ಟು ಹಣ ನಮ್ಮ ಮನೆಗೆ ಬರ್ತಾ ಇದೆ, ನಮ್ಮ ಕುಟುಂಬಕ್ಕೆ ಸೇರ್ತಾ ಇದೆ ಅನ್ನುವಂಥದ್ದನ್ನ ನೀವು ಕನ್ಫರ್ಮ್ ಮಾಡ್ಕೊಳ್ಬೇಕು. ಇನ್ನು ಡಿಸೆಂಬರ್ ಜನವರಿ ತಿಂಗಳ ಹಣ ಆದರೂ ಈಗಾಗಲೇ ಆಲ್ರೆಡಿ ಬಿಡುಗಡೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ರು. ಆದರೆ ಕೆಲವೊಂದಿಷ್ಟು ಜನರಿಗೆ ಹಣ ಜಮಾ ಆಗಿದೆ, ಇನ್ನು ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಾಕಿ ಉಳಿದಿತ್ತು, ಅವ್ರಿಗೂ ಕೂಡ ಜಮಾ ಮಾಡ್ತಕ್ಕಂತಹ ಕೆಲಸ ಸದ್ಯಕ್ಕೆ ಕಾರ್ಯ ನಡೀತಾ ಇದೆ. ಮತ್ತೆ ಇದು ತಲೆಯಲ್ಲಿರಲಿ ನಿಮಗೆ, ಮುಂದಿನ ತಿಂಗಳು ಹಿಡ್ಕೊಂಡು ಮತ್ತೆ ಹಣನೇ ಜಮಾ ಆಗೋದಿಲ್ಲ, ಅಕ್ಕಿನೇ ಸಿಗ್ತಾ ಇರತ್ತೆ. ಆದರೆ ಪೆಂಡಿಂಗ್ ಹಿಂದಿನ ದಿನಮಾನಗಳಲ್ಲಿ ಹಿಂದಿನ ಮಂತ್ಗಳಲ್ಲಿ ಉಳಿದಿದ್ದರ ಕಾರಣಕ್ಕಾಗಿ ಆ ಒಂದು ಅಮೌಂಟನ್ನು ಈಗ ಸದ್ಯದಲ್ಲಿ ಹಾಕ್ತಕ್ಕಂತಹ ಕೆಲಸ ನಡೀತಾ ಇದೆ. ಹೀಗಾಗಿ ನೀವು ಈಗ ಹಣ ನಿಮಗೆ ಅಕ್ಕಿ ಬೇಡ ಹಣನೇ ಬೇಕಂದ್ರೆ ಆ ರೀತಿ ಇಲ್ಲ. ಸರ್ಕಾರ ಈಗ ನಿರ್ಧಾರ ಮಾಡಿದೆ, ಕೇಂದ್ರದಿಂದನೂ ಕೂಡ ಅಕ್ಕಿಯನ್ನ ತರಿಸ್ತಾ ಇದೆ. ನಿಮಗೆ ಇದೊಂದು ವಿಷಯ ಬಹಳಷ್ಟು ಜನರಿಗೆ ಗೊತ್ತಿಲ್ಲ. ಇಲ್ಲಿ ಟೋಟಲಿ ಹತ್ತು ಕೆ ಜಿ ಅಕ್ಕಿಯನ್ನ ರಾಜ್ಯ ಸರ್ಕಾರ ಕೊಡ್ತಾ ಇಲ್ಲ, ಇದು ತಲೆಯಲ್ಲಿರಲಿ. ಐದು ಕೆ ಜಿ ಅಕ್ಕಿಯನ್ನ ಕೇಂದ್ರ ಸರ್ಕಾರ ಕೊಡ್ತಾ ಇದೆ, ಆ ಮೊದಲಿನ ಹಿಡ್ಕೊಂಡು ಕೊಡ್ತಾನೆ ಇರುತ್ತೆ. ನೆಕ್ಸ್ಟ್ ಇನ್ನು ಉಳಿದಂತಹ ಐದು ಕೆ ಜಿ ಅಕ್ಕಿ ಕೊಡ್ಲಿ, ಅದರ ಬದಲಾಗಿ ಹಣನೇ ಕೊಡ್ಲಿ.
ಈಗ ಮೊದಲಿಗೆ ಐದು ಕೆಜಿ ಅಕ್ಕಿ ಕೊಡ್ತಾ ಇದ್ರು, ಐದು ಕೆಜಿ ಬದಲಾಗಿ ಹಣ ಕೊಡ್ತಾ ಇದ್ರಲ್ಲ, ಅಲ್ಲಿ ಐದು ಕೆಜಿ ಅಕ್ಕಿ ಕೇಂದ್ರ ಸರ್ಕಾರದನ್ನ ನಿಮಗೆ ಕೊಡ್ತಾ ಇದ್ರು. ಹಣ ಕೊಡ್ತಕ್ಕಂತಹದ್ದೇನು ಏನಿದೆ ಅಲ್ಲ ಅದು ರಾಜ್ಯ ಸರ್ಕಾರದಾಗಿರುತ್ತೆ. ಇನ್ನು ಟೋಟಲಿ ಹತ್ತು ಕೆಜಿ ಅಕ್ಕಿಯನ್ನ ಈಗ ಸದ್ಯದಲ್ಲಿ ಕೊಡ್ತಾ ಇದ್ದಾರಲ್ಲ, ಐದು ಕೆಜಿ ಕೇಂದ್ರ ಸರ್ಕಾರದ್ದು, ಇನ್ನು ಐದು ಕೆಜಿ ರಾಜ್ಯ ಸರ್ಕಾರದಾಗಿರುತ್ತೆ. ಇನ್ನು ಕೇಂದ್ರದಿಂದನೂ ಕೂಡ ಹಣ ಕೊಟ್ಟು ಈ ಒಂದು ಐದು ಕೆಜಿ ಉಳಿದಂತಹ ಅಕ್ಕಿಯನ್ನು ತೆಗೆದುಕೊಂಡು ನಿಮಗೆ ಕೊಡ್ತಕ್ಕಂತಹ ಕೆಲಸ ಸದ್ಯಕ್ಕೆ ಮಾಡ್ತಾ ಇದ್ದಾರೆ. ಆ ಒಂದು ಐದು ಕೆಜಿ ಏನಿದೆಯಲ್ಲ ಅದು ಫ್ರೀಯಾಗಿನೇ ಸಿಗ್ತಾ ಇರತ್ತೆ ರಾಜ್ಯ ಸರ್ಕಾರಕ್ಕೆ. ಇದು ನಿಮ್ಮ ತಲೆಯಲ್ಲಿರಲಿ. ಇಷ್ಟು ನಿಮಗೆ ಗೃಹಲಕ್ಷ್ಮಿ ಈ ಒಂದು ಅನ್ನಭಾಗ್ಯ ಯೋಜನೆ ಬಗ್ಗೆ ಕ್ಲಾರಿಟಿ ಸಿಕ್ತಂತ ಅನ್ಕೊಳ್ತೀನಿ. ಇನ್ನು ಇದರಲ್ಲಿ ಯಾವ ಯಾವ ಜಿಲ್ಲೆಗಳಿಗೆ ಹಣ ಬರ್ತಾ ಇದೆ, ಇದು ಬಹಳ ಮುಖ್ಯವಾಗಿರುವಂಥದ್ದು, ತಿಳ್ಕೊಳ್ಬೇಕಾಗಿರುವಂಥದ್ದು. ಇಲ್ಲಿ ಕಲಬುರಗಿ, ಹಾಸನ, ಗದಗ, ಬಳ್ಳಾರಿ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು ಈ ಒಂದು ಜಿಲ್ಲೆಗಳಿಗೆ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಈ ಒಂದು ಜಿಲ್ಲೆಗಳಲ್ಲಿರತಕ್ಕಂತಹ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಹಣ ಜಮಾ ಆಗ್ತಾ ಇದೆ. ಯಾರು ಪೆಂಡಿಂಗ್ ಉಳಿದಿದ್ರೆ ಅವರ ಖಾತೆಗಳಿಗೆ ಹಣ ಬರ್ತಾ ಇದೆ. ಹೀಗಾಗಿ ಯಾರು ಕೂಡ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ನಿಮ್ಮ ಖಾತೆಗಳಿಗೆ ನಿಮ್ಮ ಹಣ ಬಂದೇ ಬರುತ್ತೆ. ಡೆಫಿನೆಟ್ಲಿ ಹಂಡ್ರೆಡ್ ಪರ್ಸೆಂಟ್ ಹಣ ಜಮಾ ಆಗುತ್ತೆ. ಇಷ್ಟು ಲೇಟೆಸ್ಟ್ ಆಗಿ ನಿಮಗೆ ಅನ್ನಭಾಗ್ಯ ಯೋಜನೆಯ ಬಗ್ಗೆ ಮಾಹಿತಿ ಸಿಕ್ಕಿತ್ತು, ಲಭ್ಯವಾಗಿತ್ತು. ಈ ಒಂದು ಡಿಸೆಂಬರ್ ಮತ್ತು ಜನವರಿ ತಿಂಗಳ ಹಣ ನಿಮ್ಮ ಖಾತೆಗಳಿಗೆ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿದೆ. ಆಲ್ರೆಡಿ ನಿಮ್ಮ ಖಾತೆಗಳಿಗೆ ಕೆಲವೊಂದಿಷ್ಟು ಫಲಾನುಭವಿಗಳಿಗೆ ಬಂದಿದ್ದೇನೆ ಕೂಡ. ಈಗ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಿ ಅದರ ಆಧಾರದ ಮೇಲೆ ನಿಮ್ಮ ಖಾತೆಗಳಿಗೆ ಹಣ ಜಮಾ ಆಗ್ತಕ್ಕಂಥದ್ದು. ಇದು ನಿಮಗೆ ಗೊತ್ತಿರುವಂತಹ ವಿಷಯ, ನಾನೇನು ಹೇಳಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ. ಇಷ್ಟು ನಿಮಗೆ ಅಪ್ಡೇಟು ಲೇಟೆಸ್ಟ್ ಆಗಿ ಸಿಕ್ಕಿದ್ದೆ. ಆದರೆ ನೆಕ್ಸ್ಟ್ ಟೈಮ್ ಅಲ್ಲಿ ತನಕ ಬಾಯ್ ಫ್ರೆಂಡ್ಸ್.